ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಹರ್ಷ. ಇವತ್ತಿನ ಹೊಚ್ಚ ಹೊಸ ವ್ಲಾಗ್ಗೆ welcome. Time ಬಂದು ಒಂಬತ್ತು ಆರು. ಊರಲ್ಲಿದ್ದೆ, ಊರಿಂದ ಈಗ ಹಾಸನಿಗೆ ಕ್ಲಾಸಿಗೆ ಹೊರಡೋಣ. ಹತ್ತು ಗಂಟೆ ಕ್ಲಾಸು. ಬನ್ನಿ ಸೀದಾ ಇನ್ನು ಹಾಸನ್ಗೆ ಹೋಗೋಣ. ಟೈಮ್ ಬೇರೆ ಆಗ್ಬಿಟ್ಟೈತಿ. ಇಲ್ಲೇ ಒಂಬತ್ತು ಹತ್ತು ಅಂದರೆ ನಲವತ್ತು ಇನ್ನು ಐವತ್ತು ನಿಮಿಷಕ್ಕೆ ಬರ್ಬೇಕು ಹಾಸನಕ್ಕೆ. ಇಲ್ಲಿಂದ ಹಾಸನ ಫಾರ್ಟಿ ಕಿಲೋಮೀಟರ್ಸು. ಬನ್ನಿ ಹೋಗೋಣ, ಹೋಗ್ಬೋದು. ನಮ್ಮ ಫ್ರೆಂಡ್ ಇನ್ನೊಬ್ಬ ಬರ್ತಾನೆ, ಅವನು ಎನ್ ಎಸ್ ತಗೋತಾನೆ, ಬಿ ಎಸ್ ಫೋರು. ಅವನಿನ್ನೂ ಊರಲ್ಲಿ ಇನ್ನೂ ಇಲ್ಲೇ ಅವನೇ. ಅದಕ್ಕೆ ಅಲ್ಲಿ ಹೋಗಿ ಹ್ಯಾಂಡ್ ಪೋಸ್ಟ್ ಹೋಗಿ ವೇಟ್ ಮಾಡ್ತಾರನ, ಬರ್ತಾನೆ. ಹ್ಯಾಂಡ್ ಪೋಸ್ಟ್ ರೀಚ್ ಆದೆ, ಇಲ್ಲೇ ಲೆಫ್ಟ್ ಸೈಡಲ್ಲಿ ಇರ್ತಾನೆ. ಬನ್ನಿ ಸಿಗೋಣ, ಎಲ್ಲ ನೋಡೋಣ. ಬನ್ನಿ, ಟೈಮ್ ಬೇರೆ ಆಯ್ತೆ, ಒಂಬತ್ತು ನಲ್ವತ್ತು. ಸೀದಾ ಬನ್ನಿ, ಟೈಮ್ ಕಾಲೇಜ್ ಹತ್ರ ಸಿಕ್ಬಿಡ್ತೀನಿ, ಟೈಮ್ ಆಗ್ಬಿಡುತ್ತೆ. ಎನ್ ಎಸ್ ವೈಟ್ ಲೈಟ್ ಹಾಕ್ಸವನೆ. ನಾನೇ ನೈಂಟಿ ಟೂ ಇದ್ದೀನಿ, ಬಿ ಎಸ್ ಫೋರ್ ಗಾಡಿ. ಅಜ್ಜಿ ಕಣ್ಣಲ್ಲಿ ನೀರು ಬಂತಾ? ಆ
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಹಾ ಕಣ್ಣಲ್ಲಿ ನೀರು. ಹಾ ವೈರ್ ಕೇಬಲ್ ಆಗಿರುತ್ತವಾ, ಕೇಳಿಸ್ತಲ್ಲ ನೋಡಿ.
ನೋಡ, ಯಾವನು ನಮ್ಮನ್ ಫುಲ್ ಕುಡ್ದ್ಬಿಟ್ಟು ಹೆಂಗ್.
ಮಾಡ್ಕೊ ಮಗ ಸಮಾಧಾನ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ.
ಮಾಡ್ಕೊ ಮಗ ಸಮಾಧಾನ.
ನೀವು ಯಾವ ಊರವರು?
ಆ ಬೆಳ್ತಂಗಡಿ ಬೆಳ್ತಂಗಡಿ.
ಯಾವ ಊರವರು?
ಗಾಯ್ಸ್ ನಮ್ಮ ಹುಡುಗರು ಹೆಂಗ್ ಗೊತ್ತಾ, ನೀನು ರೇಜ್ ಹೊಡೆಯಕ್ಕೆ ಕಾರನೇ ಹೊಡಿಬೇಕು ಅಂತ ಏನಿಲ್ಲ, ಒಂದೇ ಒಂದು ಫ್ಲೈ ಬೈ ನಾನು ಕೊಟ್ಟೆ, ನಾನು ಎಷ್ಟು ಫ್ಲೈ ಬೈ ಅವ್ನು ಕೊಡ್ತಾನೆ ನೋಡಿ. ಆ ಆಯ್ತಾಯ್ತು, ಅಣ್ಣನ ಪೆಟ್ರೋಲ್ ಬಗ್ಗೆ ಪೆಟ್ರೋಲ್ ಇರುತ್ತೆ ಬನ್ನಿ.
ಏನಂತೆ ಚಾಲೆಂತ
ಪೆಟ್ರೋಲು ಗುರು ಒಳ್ಳೆ ಕೆಲಸ, ಪೆಟ್ರೋಲ್ ಖಾಲಿ ಆಯ್ತು, ಟೋ ಮಾಡ್ಬೇಕು. ಅಲ್ಲಿಂದ ಚಚ್ಕೊಂಬಂದ್ರೆ ಇನ್ನೇನಾಯ್ತೇಳು.
ನಲ್ವತ್ತು ಹೋಗೋದು ಮೂವತ್ತೊಂದಕ್ಕೆ ನಿಂತ ಇದೆ. ಪೆಟ್ರೋಲ್ ಲೋಕಲ್ ಸಿಗಲ್ವಾ?
ಅಲ್ಲಿ ಇದು ಡೌನ್ ಇಳಿಬೇಕು.
ದೂರ ಐತ್ಲ ಇನ್ನ?
ಏನು ಎಷ್ಟಿದು ಇದು ಗೇಟು, ಇದು ಟರ್ನಿಂಗಲ್ಲಿ ತಡಿ, ಈ ಕಡೆ ಈ ಕಡೆ ಈ ಕಡೆ ಬಲ್ಲಿ, ಈ ಕಡೆ ಈ ಕಡೆ ಅದೇ ಅನ್ಕೊಂಡಿದ್ದು ಯಾಕೆ ಆತಲ್ಲ ಅಂತ ಕಾಲತ್ಲ ಈ ಕಡೆಗೆ
ಹೆಂಗ್ಲ ಆ ಕಡೆ ಮಾಡ್ತೀಯ? ಮಾಡಕ್ಕಾಗಿಲ್ಲ ಅಂದ್ರೆ ಬಾ ಮಾಡ್ತೀನಿ.
ಬಿಡಾಯ್ತು ನಡೀನು ಮಾಡ್ದ
ಮಾಡಕ್ಕಾಗಲ್ಲ ಅಂದ್ರೆ ಮಾಡ್ಲಾ? ಟ್ರೈ ಮಾಡಿಲ್ಲ ನಾವು ಮಾಡ್ಲಪ್ಪ.
ಆಗಲ್ಲ ಬಾ ಮಾಡ್ಬಾ, ನಂದು ಈಟಾಗೋತು.
ಹ್ಞೂ ನಾನು
ನೀನು ಎಂತ ಬುದ್ಧಿ ಅಂತಂದ್ಲ?
ಹೋಗುತ್ತಾನೆ, ನಾನು ಇಲ್ಲೇ ಹಾಕ್ಸೋಣ ಅಂತ ಬಂದಿದ್ದು.
ಹಾಂ ನನ್ನ ಹತ್ರ ಬೇಡವಾ ಮತ್ತೆ? ಹಾಂ ಮಾಡಿ ಐಡ್ಲಿಂಗ್ ಪೆಂಟಿ ಮಾಡ್ಕ. ಗಾಯ್ಸ್ ಟೋ ಮಾಡ್ಕೊಬಂದು ಟೋ ಮಾಡೋ ಅವಸ್ಥೆಗಳು ನಮ್ಮದು ಯಪ್ಪ. ಇದು ಮಿರರಿಂದ ಟೋ ಮಾಡೋಕೆ ಹಿಂಸೆ ಇದ್ರಲ್ಲಿ, ಮಿರರ್ ಟಚ್ ಆಗೋದು ನನಗೆ. ಬನ್ನಿ ಅಲ್ಲಿ ಮುಂದೆ ಹೋಗ್ತಾವನೆ ಕ್ಲಾಸ್ ಆಡಿ, ಇಲ್ಲೇ ಹತ್ತು ಗಂಟೆ ಆಯಿತು. ಸಂಜು ಗಾಡಿ ಓಡಿಸ್ತಾವನೆ. ಸಂಜು ಗಸ್ ನಾನು ಕಾಲೇಜ್ ರೀಚ್ ಆದೆ. ಟೈಮ್ ನೋಡಿ ಆಲ್ರೆಡಿ ಹತ್ತು ಇಪ್ಪತ್ತೈತೆ. ಟೈಮಲ್ಲಿ ಇಪ್ಪತ್ತು ನಿಮಿಷ ಲೇಟ್ ಆಯ್ತು ಕ್ಲಾಸಿಗೆ. ಬನ್ನಿ ನೋಡೋಣ, ಕ್ಲಾಸಿಗೆ ಸೇರಿಸ್ತಾರೋ ಗೊತ್ತಿಲ್ಲ. ನೀನು ನೀನು ಕಾಲೇಜ್ ಹತ್ರ ಬಂದೆ. ಬನ್ನಿ, ಕ್ಲಾಸ್ ಮುಗಿದ್ಮೇಲೆ ಸಿಗ್ತೀನಿ.
ಲೋ, ಇಲ್ಲಿ ಪೊಲೀಸ್ನವ್ರು ಹಿಡಿತಾರೆ ಅಂತ ಕೊಟ್ಟಿದೀಯ ಮಗನೇ. ನಾನು ಮಾತಾಡೋದು ಹಾಕಿಕ್ಕಿಯ ಆಮೇಲೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ನಾವು ಬೇರೆ ಮಾತಾಡೋದು ಏಯ್ಟೀನ್ ಪ್ಲಸ್ ಮೇಲೆ ಹಾಕ್ಬೇಕು ಸುಮ್ಮನೆ. ಅದೇನೋ ಹೇಳ್ತಿಲ್ಲ, ನಮಸ್ಕಾರ ಕರ್ನಾಟಕ ಅಲ್ಲ, ಕರ್ನಾಟಕ ನಮಸ್ಕಾರ ಏನಿಲ್ಲ ಅದು.
ಆ ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ. ಆ, ಕೆಳಗೆ.
ನೋಡು, ಹೇಳ್ಕೊಡ್ತೀನಿ ನೋಡು ನೋಡು ಇಲ್ಲಿ ಎಲ್ಲ ಸೋಗಣ ಎಲ್ಲ ಸೋಗಣ.
ಇದೇ ಕಾರ್ ಬುಕ್ ಮಾಡಿರೋದು ನೆಕ್ಸ್ಟು. ರೈಟ್ ನಡಿ, ಇದೇ ಕಾರ್ ಬುಕ್ ಮಾಡಿರೋದು.
ಹಾಂ
ಬಿರಿಯಾನಿ ಚೆನ್ನಾಯ್ತಾ?
ಹ್ಞೂ ಚೆನ್ನಾಗೈತೆ ನೋಡಲ್ಲಿ.
ಏನು ನಡಿ, ಜ್ಯೂಸ್ ಕೊಡ್ಸಪ್ಪ ನಮಗೆ.
ಹಲೋ, ಜ್ಯೂಸ್ ಕೊಡ್ಸೋಣ. ನಮ್ಮ ಜೀವನದಲ್ಲಿ ಈ ಥರ ಒಬ್ರು ಒಬ್ರ ಜೊತೆ ಓಡಾಡ್ ನಡ್ಕೊಂಡು ಓಡಾಡ್ಲಿವಲ್ಲ.
ಹಾಂ
ಮೇಲೆ ಆಣೆ ಇಟ್ಟೇಳು.
ಅಲ್ಲಿ ಫೈನಲ್ ಇಯರ್ ಮುಗ್ಸೋಕೆ ಬಂದಿದ್ದೀವಿ.
ಓ ನೋ ನಿನ್ ತಡ ನಿನ್ ಕರ್ಕೊಂಡು ಹಂಗಾಯ್ತು ಪಾಳು ಬೈಕ್ ಹಿಡ್ಕೊಂಡು.
ಗಾಡಿ ಗುದ್ದಿದ್ದಲ್ಲಪ್ಪ.
ನಾನು ಗುದ್ದಬೇಕಾಗಿ ಗುದ್ದಿನೇನಕ್ಕ.
ಸಾಕು ಅಯ್ಯೋ ಸಾಕು.
ಬ್ರೋ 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 ಒಂದು ನಿಮಿಷ ಹೋಗ್ತೀನಿ.
ಮುಂದೆ ಕಾರ್ ಕಾಣಲ್ಲ, ಇದೇ ಕಾರ್ ಹೊಡಿತಾರೋ ಬೈಕ್ ಹೊಡೆದು ಸೈಡ್ಗೆ.
ಹಾಂ ಆಂಟಿ ಒಂದು ನಿಮಿಷ. ಅಯ್ಯೋ ಹೋಗಿ ಹೋಗಿ
ಮುಂದೆ ಸ್ಪೀಡ ಹೋದ್ರೆ ಅವ್ನು ಸ್ಪೀಡ ಹೋದ್ರೆ ನೋಡು.
ಹೋಗ್ಲಿ, ಒಂದು ಡ್ರ್ಯಾಗ್ ರೇಸ್ ಕೊಡೋಣ, ಬರಲಿ. ಫೋನ್ ಮಾಡಿ ಕೇಳು.
ಫೋನ್ ಮಾಡಂಗಿಲ್ಲ ಬ್ರೋ, ಹೇಳಿ. ಎಲ್ಲಿರಾ? ಫ್ಯಾಷನ್ ಪಾರ್ಲರ್ ಬಂದೆ. ಅದೇ ಈಗ ಅದೊಂದು ಕ್ಯಾ ಕ್ಯಾಮ್ರಾ ಬಂತು, ಕ್ಯಾಮ್ರಾ ಖಾಲಿ ಬಿಟ್ಬಿಟ್ಟೆ, ಹಂಗಾಗಿ ಇಸ್ಕೊಬರೋಣ ಅಂತ ಬಂದೆ. ಹಾಂ ಸರಿ ಸರಿ. ಎಲ್ಲ ಹೇಳು.
ಫೋನ್ ಮಾಡು,
ನೀನು ಮಾಡೋದು ಹೇಳಿದ್ದು.
ಎರಡು ಸರಿ ಮಾಡೋಳ ಅವಳೆ.
ನೀನು ಮಾಡ್ತಿದ್ಯಾ? ಕೆಳಗೆ ಬಾ ಬೇಗ.
ಹಲೋ, ಬಂದ? ಹಾಂ, ಕೆಳಗೆ ಬಾ, ಕೆಳಗೆ ಬಾ, ನಾನು ಬಂದಿದ್ದೀನಿ, ತಗೊಂಬಾ. ಹಾಂ ಬಂತು ನಡಿಯಪ್ಪ. ಹಾಂ, ಇನ್ಸ್ಪ್ರೇ ಎಲ್ಲಿ ಅಂತ ಫಸ್ಟ್ ಹೇಳು. ಅರ್ಧ ಕಿಲೋಮೀಟ್ರ್ ಹಿಂದೆ, ಅರ್ಧ ಕಿಲೋಮೀಟ್ರ್ ಹಿಂದೆ ಹೇಳ್ಬಿಡು.
ಮಾಮೂಲಿ ಕಾಲ್.
ಅಣ್ಣ ಬಸ್ಸಿಗೆ ಹೋಗೋ ಜಾಗದಲ್ಲಿ ಹೋಗ್ತಿದ್ದೀರಾ ಅಣ್ಣ, ಜಾಗ ಬಿಡೋಣ ಅಣ್ಣಯ್ಯ.
I I I I I
ಅಣ್ಣೋ
ಮಾಮೂಲಿ ಬಂದಿಲ್ಲ ನಂಬರ್ ಪ್ಲೇಟು.
ಅಣ್ಣೋ ಕಾಣಿಸ್ತಿದ್ದೀನ ನಾನು ಹಿಂದೆ? ಹಾಂ
ಅದು
ಬ್ರದರು, ಇವರೇನಲ್ಲ ನಿಮ್ಮ ಫ್ರೆಂಡು? ಆ ಕಡೆಗೆ ಹೋದ್ರಲ್ಲ, ರಾಂಗ್ ರೂಟು.
ಬೇಡ ಬೇಡ
ಲೋ ನಾವೇನು ನಾವು ಲೋ ನಮ್ಮನೇನು ಡಮ್ಮಿ ಪೀಸ್ ಮಾಡ್ಕೊಂಡಿದ್ಯಾ ಇರೋ? ಅಯ್ಯೋ ಆಟೋದ ನೋಡ್ಲಲ್ಲ ಹೆಂಗೆ ಹೊಡ್ತವನೆ, ಹಾವು ಹಾವು ಬಿಡ್ತವನೆ.
ನಾವು ಬೇಸ ಅಂದಿದ್ದೆ ಬೇಸ್ಕೊಂಡ.
ಓ ರೆಕಾರ್ಡ್ ಆಯ್ತಿತ್ತಾ?
ಹಾಂ ಬ್ಲಿಂಕ್ ಆಯ್ತು, ಲೈಟ್ ಬ್ಲಿಂಕ್ ಆಯ್ತಾ ಡಿಸ್ಪ್ಲೇಲಿ?
ರೆಕಾರ್ಡು ನೋಡ್ತಿಲ್ಲ ನಾನು, ನೋಡೋಕೋರ ಮುಂದ್ಗಡೆ ಗೊತ್ತಾನ.
ಬಿಡು ಬೇಡ.
ಆಯ್ತೈತೆ ಆಯ್ತು.
ಅವನಿಗೆಲ್ಲ ಹಿಂದೆ ಬೈಕ್ ಅವನಿಗೆ.
ಅವನಿಗ ಅವನಿಗೆ ಸಿಗ್ನಲ್ ಕೊಡು ಹಿಂದೆ, ಹಂಗೆ ಕೈಯಲ್ಲಿ ಇದ್ದರೆ ಅವನಿಗೆ ಸಿಗ್ನಲ್ ಕೊಡು.
ಅದಕ್ಕೆ ಅಂತಾನೆ ರೋಹಿತ್ ಸರ್ ನೋಡ್ಕೊಂಡು ಅಂತ ಹೇಳಿದ್ದು.
ನಾನು ಹೇಳ್ತೀನಿ ಬಾ, ಪೊಲೀಸ್ ಇದ್ರೆ.
ಕಣ್ಮರೆ ನೀರ ಬಾಯ್
ಇದಾರಾ ಪೊಲೀಸು? ಎಲ್ಲವ್ರಲ್ಲ?
ಅಲ್ಲ
ಓ ಮಾಮಾಜಿ, ಏ ನಾನು ಯಾಕೆ ಹೋಗೋಣ
ಈಗ ನಡೀತಾ ನಡೀಲ್ಲ
ಅಣ್ಣ, ಮುಟ್ಟೋಣ ನೋಡೋಣ.
ಮುಟ್ಟಲ್ಲ ಬಾರ್ ನಮ್ಗೆ ಕ್ಯಾಮ್ರಾ ಐತೆ ಐತೆ
ಈ ಥರ ಹೋಗಕ್ಕೆ ಒಂಥರ ಖುಷಿ ಕಂಡ ಪೊಲೀಸ್ ಬಂದೆ.
ಬಂದ್ರಲ್ಲ ಅವ್ರೆ
ಬನ್ನಿ ಬನ್ನಿ ಬ್ರೋ.
ಕಳ್ಸಿಲ್ಲ. ರೈಟು
ಅಣ್ಣ ಇಂಡಿಕೇಟ್ರ್ ಅಪ್ ಮಾಡ್ಕೊಳ್ಳೋಣ, ನಾನು ಲಾಗ್ ನೋಡ್ಕೊಂಡು.
ನೆಕ್ಸ್ಟ್ ನೆಕ್ಸ್ಟ್ ರೈಟ್
ಹಾಂ
ನೆಕ್ಸ್ಟ್ ನೆಕ್ಸ್ಟ್
ಇಲ್ಲ ಇಲ್ಲ, ಇದು ಯಾಕೆ ಗಲ್ಲಿ ಒಳಗೆ ತಾತಿದ್ದಿಲ್ಲ? ಇದು ಯಾವ್ದೋ ಗಲ್ಲಿ ಒಳಗೆ ತಗೋತಿದ್ಯಾ ನಂಗೆ ಕಾಣ್ತೀಯಾ?
ಬೈಕ್ ಬೈಕ್ ಇಟ್ಟಿದ್ಮೇಲೆ ಈ ರೋಡಲ್ಲಿ ಬರಲೇಬೇಕಪ್ಪ ನೀನು. ಈ ರೋಡಲ್ಲಿ ಬರ್ದೆ ನೀನು ಬೈಕ್ ಎಲ್ಲೂ ರಿಪೇರಿ ಮಾಡ್ಸೋಕ್ಕಾಗಲ್ಲ ಚೆನ್ನಾಗಿ, ಅಂದರೆ ಕಮ್ಮಿ ರೇಟಿಗೆ ಈ ರೋಡಲ್ಲಿ ನೀನು ಬರಲೇಬೇಕು.
ಹಾಂ, ನೀ ಬೈಕ್ ಇಟ್ಟಿರೋರು ತಿಳಿದಿರೋರು ಮಾಡಿಸ್ರಪ್ಪ. ನಮ್ಮನ್ನೇನು ಅನ್ಕೊಂಡ್ರೆ ಗೊತ್ತಾ, ಇನ್ನೋಸೆಂಟು ಏನು ಗೊತ್ತಿಲ್ಲ ಅನ್ಕೊಂಡವ್ರೆ.
ಹಾಂ ಹಾಂ
ನೀನು ನಮ್ಮಲ್ಲಿ ನನ್ನ ಏನು ಮಾಡ್ಗಿಡಿಯಾ?
ಎಂತ
ಎಲ್ಲ ಈ ಹೆಲ್ಮೆಟ್ ಹಾಕೊಂಡು ಹೆಂಗ್ಲ ಓಡಿಸ್ತೀವಿ ಈ ಬಿಸಿಲಲ್ಲಿ? ಬೆವ್ರು ಬೆವ್ರು ಕಿತ್ಕೊಂಡು ಹರಿತೈತೆ.
ಅದೆಲ್ಲ ಯೂಟ್ಯೂಬಲ್ಲಿ ಕಷ್ಟ ಇದೆ, ಕೆಲಸ ನಮ್ಮದು.
ನಾನು ಹಾಕಿರೋ ಬ್ಲ್ಯಾಕ್ ಫುಲ್ಲೋವರ್ಗು ಅದಕ್ಕೂ ಬಿಸಿಲು ನನ್ನೇ ಹುಡ್ಕೊಂಬತ್ತೈತೆ.
ನೋಡೋ ವಿಡಿಯೋ ನೋಡ ಅದೆಲ್ಲ ಮೀಮ್ಸ್ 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 ಹಾಕೋ ಮೀಮ್ಸ್ ಹಾಕೊಂತಿರಲ್ಲ.
ಸ್ಕೂಲ್ ಬಿಡೋ ಟೈಮು,
ನೋಡು.
ಕಾಲೇಜು ಸ್ಕೂಲ್ ಇದು ಸ್ಕೂಲ್ ತಾನೆ, ಎರಡೂ ಇತ್ತು ತಾನೆ.
ಹಾಂ ಎರಡು ನೀನು.
ಅಲ್ಲ ಸುಮ್ಮನೆ ಇಸ್ಕೊಂಡಿದ್ದು ನನ್ನ ವಾಯ್ಸ್ ಹೆಂಗೆ ಬರುತ್ತೆ ಅಂತ ನೋಡೋಕ್ಕೆ.
ಹಾಂ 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 ಆಮೇಲೆ ಆಮೇಲೆ ಬಾಯ್ ಬಾಯ್ ಕಣ.
ನನಗೆ ಕಳಿಸು ಆ ವಿಡಿಯೋನ. ವ್ಲಾಗಿಗೆ ಹಾಕಿದ್ರೆ
ಒಂದೂವರೆ ಆಯಿತು, ಒಂದೂವರೆ ಟೈಮು.
ಸರಿ ಬಾಯ್, ಹೋಯ್ತೀನಿ.
ಹಾಂ ಸರಿ ಸರಿ ಬಾಯ್. ಗೈಸ್ ಕ್ಲಾಸ್ ಮುಗೀತು ನೋಡು, ಅಣ್ಣ ನೋಡಲ್ಲೇ ಇಲ್ಲಿ ಚೂರು ಬಂದ್ಬಿಡೋಣ. ಗೈಸ್ ಕ್ಲಾಸ್ ಮುಗೀತು. ಇಷ್ಟೊತ್ತು ಸಂಜು ವ್ಲಾಗ್ ಮಾಡ್ತಿದ್ದ ಅವನು ಹಾಕ್ತೀನಿ ನೋಡ್ರಿ. ಒಂದು ಹತ್ತು, ಒಂದೂವರೆ ಒಂದೂವರೆ ಟೈಮು. ಹಂಗೆ ಅದೇ ನಮ್ಮ ಇನ್ನೊಂದು ಡ್ಯೂಟಿ ಇತ್ತಲ್ಲ, ಅದಕ್ಕೆ chain spray, chain lube, chain cleaner, ಸರಿ chain lube, chain cleaner brush ತರಕ್ಕೆ ಹೋಯ್ತು. ಅದೇ ಇಲ್ಲಿ ಹಾಸನಲ್ಲೇ, ಆನ್ಲೈನ್ ಬುಕ್ ಮಾಡಲಿಲ್ಲ. ಪ್ರದೀಪ್ ಆಟೋಮೊಬೈಲ್ಸಲ್ಲೇ ಸೆವೆನ್ ಟ್ವೆಂಟಿ ರುಪೀಸ್ ಆಯಿತು.
ಏನ್ ಮಾಡ್ತಿದ್ದೀರಿ?
ವ್ಲಾಗ್ ಮಾಡ್ತೀನಿ ಕಣ್ರಿ.
ಅಯ್ಯೋ, ನಾನು ಮಾತಾಡ್ತಾ ಬರುತ್ತಲ್ಲ,
ಕರಿ ಅದು ಸ್ಪೀಕರ್ ಸ್ವಲ್ಪ ಸೌಂಡ್ ಕಮ್ಮಿ ಆಗ್ಬಿಟ್ಟೈತೆ.
ನಾನು ಮಾತಾಡ್ತಾ ಬರುತ್ತೆ
ಅದೇ ಅದು ಕಮ್ಮಿ ಆಯ್ತು ಸೌಂಡ್, ಅಷ್ಟು ಕ್ಲಿಯರ್ ಕ್ಲಾರಿಟಿ ಕೇಳಿಸಲ್ಲ ಕಣ್ರಿ.
ಬರುತ್ತೆ ಸ್ವಲ್ಪ ಮಾತಾಡೋದು.
ಒಂದು ಚುಚ್ಚು ಚುಚ್ಚೂರು ಬರುತ್ತೆ ಕಣ್ರಿ ಬ್ರೋ. ಸ್ವಲ್ಪ ಸ್ಪೀಕರ್ ಸೌಂಡ್ ಕಮ್ಮಿ ಆಯ್ತು ಹಂಗಾಗಿ.
ಆಯ್ತು, ಇವಾಗ ಬರುತ್ತಾ?
ಜೋರ ಮಾತಾಡಿದ್ರೆ ಬರುತ್ತೆ ಕಣ್ರಿ.
ಹಾ, ಏನ್ ಮಾಡ್ತಿದ್ದೀರಾ?
ಈಗ ಕಾಲೇಜ್ ಮುಗ್ಸೋಣ ಮನೆ.
ಹೌದಾ?
ಹಾಂ
ಏನ್ ಮಧ್ಯಾಹ್ನ
ಮಧ್ಯಾಹ್ನ ಈಗೇನು ಜೋರ ಮಾತಾಡ್ತಿರಲ್ಲ, ಏನಾಯ್ತು?
ಆಯ್ತಾ? ಊಟ ಆಯ್ತಾ?
ಊಟ ಆಗಿದ್ಲೆ ಕಣ್ರಿ, ಮನೆ ಮಾಡಬೇಕು.
ಹೌದಾ?
ಜೋರಾಗಿ ಜೋರಾಗಿ ಮಾತಾಡ್ರಿ.
ಬೇಡ ಬೇಡ ಬೇಡ,
ಗೈಸ್ ಟೈಮ್ ಈಗ ಆಲ್ಮೋಸ್ಟು ನೀವು ನೋಡ್ಬೋದು ಆರು ಐವತ್ತೊಂದು ಐತೆ ಕರೆಕ್ಟಾಗಿ. ಅಲ್ಲಿ ವ್ಲಾಗ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ನಮ್ಮ ಫ್ರೆಂಡ್ ಫೋನ್ ಮಾಡ್ದೆ. ಸೀದಾ ಮನೆ ಬರೋವಾಗ ಅದೇ ಆಯಿತು. ಬನ್ನಿ ಈಗ ಸೀದಾ ಮನೆ ಬಂದೆ. ಮಧ್ಯಾಹ್ನ ಬಂದು ಮತ್ತೇನೇನು ಮಾಡಲಿಲ್ಲ, ಸೀದಾ ಊಟ ಮಾಡಿ ಮಲಗಿಬಿಟ್ಟಿದ್ದೆ. ಈಗ ಅಲ್ಲಿ ಒಂದು ಚೈನ್ ಕ್ಲೀನ್ ಮಾಡಿ ಚೈನ್ ಲೂಬ್ ಮಾಡ್ಕೊಂಡು ನನ್ನ ನನ್ನ ಗಾಡಿಗೆ. ಬನ್ನಿ, ಚೈನ್ ಲೂಬ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಆದರೆ ಇಲ್ಲ ಅಂದ್ರೆ ಇನ್ನೇನು ಒಂದು ಕಂಡು ಇವತ್ತು ಏನಿಲ್ಲ, ಇವತ್ತು ಬರೀ ಇದೇ ಆಯಿತು. ಅಲ್ಲಿಂದ ಇಲ್ಲಿ ಸುತ್ತು, ಅಲ್ಲಿಂದ ಇಲ್ಲಿ ಸುತ್ತು, ಅದೇ ಆಯ್ತು ನಮ್ಮದು ಜೀವನ. ನನ್ನ ಫ್ರೆಂಡ್ ಬೇರೆ ವ್ಲಾಗ್ ಮಾಡ್ದೆ ಕೂತ್ಕೊಂಡು ನೋಡ್ಬೇಕು ಅವ್ನು ಹೆಂಗೆ ಬೈತೆ ವ್ಲಾಗು ಅಂತ. ಬನ್ನಿ, ಇಲ್ಲೈತೆ ನೋಡಿ ಗೈಸ್. ಡಾಕ್ಟ್ರಾ? ಎಸ್, ಇದು ಚೈನ್ ಕ್ಲೀನರು, ಇದು ಚೈನ್ ಲೂಬು, ಇದು ಬ್ರಷ್ಷು.
ಹ್ಞೂ ಇವರಿಬ್ಬರು ಪಲ್ಸ್ ಪಾಲಿ ಹಾಕೋರು ಇವರಿಬ್ಬರು. ನೋಡಿ, ಇವನ ಹೆಸರು ಸಾಗರ್, ಇವನ ಹೆಸರು ಸಾಗರ್.
ಚೆನ್ನಾಗಿ ಮಾತಾಡಲ್ಲ ಕರೆಕ್ಟಾಗಿ.
ಇವನು ಇವನು ರಾಜೀವ್ ಕಾಲೇಜ್ ಎನ್ ಆರ್ ಸರ್ಕಾರಲ್ಲಿ ಓದ್ತಾನೆ. ಇವರನ್ನು ನೋಡಿ ಎಲ್ಲರೂ ಇಪ್ಪತ್ತಿಪ್ಪತ್ತು ಲೈಕ್ ಕೊಡಿ ಎಂದು ವಿನಂತಿ. ಸರಿಯಾಗಿ ನೋಡಿಕೊಳ್ಳಿ, ಈತ ಒಬ್ಬ ವೀಲಿಂಗ್ ರಾಜ.
ಅಲ್ಲಿ ಮಾಡೋ ಗಾಡಿ ಸ್ಟಾರ್ಟ್ ಮಾಡವ ಗೇರ್ ಯಾಕವ
ಹೋ, ಒಳ್ಳೆ ವೀಲಿ ಹೊಡಿತಾ.
ಗೇರ್ ಅಂದ್ರೆ ಕರೆಕ್ಟ್ ಬರಂಗಿಲ್ಲ.
ಹಾಂ, ನಾಲ್ಕು ಗಾಡಿ ಸ್ಟಾರ್ಟ್ ಆಗಲಿದೆ. ಆಯಲಿನಿಗೆ ಚೈನಿಗೆ ಆಯಲನ್ನು ಬಿಡಲಾಗಿದೆ.
ಈಗಲೇ ಗೇರ್ ಹಾಕ್ಬಿಡ.
ಈಗ ಒಂದು ಆಯಲಿನ ಎಸೆತ. ಹಾಂ, ಗಾಡಿ ಈಗ ಮುಂದೆ ಮೂವ್ ಆಗಲಿದೆ. ಬರಲಿ ಬರಲಿ ಬರಲಿ. ಓ, ಗಾಡಿ ಆಫ್ ಆಯಿತು. ಯಾರು ಎಡ್ಡನ್ ಮಗನ ಗಾಡಿ ಕೊಟ್ರೆ ಹಿಂಗೆ ಆಗೋದು.
ಆಗಲ್ಲ, ನಾವು ಕೈ ತಿರ್ಗಿಸ್ಬೇಕು.
ಓ,
ನೋಡೋಣ ಒಂದ್ಸರಿ ಸ್ವಲ್ಪ ತಿರುಗಿಸಿ ಕಟ್ ಮಾಡಿ ಆನ್ ಮಾಡಿ.
ಒಳ್ಳೆ ಅತ್ಯುತ್ತಮ ನಡೆಯುತ್ತಿದೆ ಚೈನ್ ವಾಷಿಂಗ್. ಅಥವಾ ಫ್ಲಾಶ್ ಲೈಟ್ ಬಿಡ್ಕೊಂಡು ಹ್ಞೂ ಟೆನ್ ಲ್ಯಾಕ್ ಝೂಮಲ್ಲಿ ಹಿಂಗೆ ಬರೋಲ್ಲ ಕ್ಯಾಮ್ರಾ. ಎಲ್ಟಿ ಎಲ್ಟಿ ಏ ಗಾಡಿನ ತಿರುಗಿಸ್ಬೇಡಪ್ಪ.
ತಿರುಗಿಸ್ಬಾರ್ದು, ತಿರುಗಿಸ್ರಲ್ಲ ಆಗಲ್ಲ.
ಹಾಂ, ಹೋಗಪ್ಪ. ದೊಡ್ಡ ಮನೆ ಹುಡುಗ ಈಗ ಟೈರನ್ನು ತಿರುಗಿಸಲು ಬಂದಿದ್ದಾನೆ.
ಸ್ಟ್ಯಾಂಡ್ ಐತೆ, ಗಾಡಿ ಹಾಕೋದು ಗೇರ್ ಹಾಕಕ್ಕೆ.
ಎಲ್ಲರೂ ಚಪ್ಪಾಳೆಯೊಂದಿಗೆ ವಿನಂತಿಸಿ ದೊಡ್ಡ ಮನೆ ಹುಡುಗ ಟೈರ್ ತಿರುಗಿಸುತ್ತಿದ್ದಾನೆ.
ತಿರುಗಿ ಸೈಡಿಗೆ
ಪುಟ್ಟ ಒಂದು ಸ್ಮೈಲ್ ಕೊಡವಾ.
ಶಕ್ತಿ ಹಿಡ್ಕ, ಅದು ಇಷ್ಟ ಶಕ್ತಿ ನಿಂದು.
ಮೂರು ನಿಮಿಷ ಹೋಗಿದೆ.
ಮತ್ತೆ
ತಿರ್ಗ್ಯಾ.
ಏ ದೊಡ್ಡ ಮನೆ ಹುಡುಗ ನಿಧಾನ.
ಏನ ಏನು ಏನೀಗ ಈಗ ಈಗ ಈಗಳ ಹ್ಞೂ ಕೊಡ್ತೀನಿ ಬಾ, ಕೊಡ್ತೀನಿ ನಾನು ಕೊಡ್ತೀನಿ ಕೊಡ್ತೀನಿ ಸುಮ್ಮನೆ.
ಊರಿಗೆ ಹೋಗ್ತೀನಿ ಅಂದಿರ್ತಾನೆ ಅವತ್ತು. ನಿಮ್ಮ ಹಿಂದ್ಗಡೆ ಬತ್ತೀವಿ ಬಿಡ್ರಿ ಅಣ್ಣ.
ಅಲ್ಲ, ಆ ಗಾಡಿ ಬಂದ್ಮೇಲೆ ಕೊಡ್ತೀನಿ.
ಆ ಗಾಡಿ ಬಂದ್ರೆ ನಾವು ಮನೆಗೆ ಹೋಗ್ಬೇಕು. ಓಕೆ
ಇದು ಅದ್ರದ್ದು ಇದ್ರದ್ದಲ್ಲ ಎಲ್ಲೈತೆ ಎಲ್ಲ ಕೇಳೋ ವಾಪಸ್ ಕೊಡು.
ಅಣ್ಣ, ಕೊಡೋಣ.
ಏ ಬ ನಾನೇ ಬಂದು ಕರ್ಕೊಂಡು ಹೋಗ್ತೀನಿ, ನಿಜ ಹೇಳುವೆ, ನಾನೇ ಬಂದು ಕರ್ಕೊಂಬರ್ತೀನಿ.
ಎಲ್ಲಿ ತಗೊಂಡು ಹೋಗ್ತೀರಾ?
ಇಲ್ಲೇ ಹಿಂಗೆ ಈ ಆ ಗಾಡಿ ಈ ಈ ತಡವನಾ ಈ ತಗೊಂಡೋಗಣ.
ತಗೊಂಡು ಹೋಗ್ತೀರಾ ಮನೆಗೆ? ನಾವು ಇಲ್ಲಿ ಕೂತ್ಕೊಂಡು ಭಜನೆ ಹೊಡಿಬೇಕ. ಇಲ್ಲೇ ತಗೊಂಡೋಗಿ ಕೊಡಿ ಹೊತ್ತಿ.
ಹಾಂ ಮಾತಾಡಿ,
ನಾವು ನಿಮ್ಮ ಹಿಂದ್ಗಡೆ ಬರ್ತೀವಿ,
ಬೇಡ ತಡಿ, ನಾನೇ ಬರ್ಬೇಕು ಅದಕ್ಕೆ.
ನೀವೇ ನಮ್ಮ ಹಿಂದ್ಗಡೆ ಮುಂದ್ಗಡೆ ಬರೋಕಾ?
ಹ್ಞೂ ನಾನು ಬತ್ತಿ ತಡಿ, ನಿಂಗೆ ಟೆನ್ಷನ್ ಬೇಡ.
ಇಲ್ಲೇ ಗಾಡಿ ಬಿಲ್ಲಿಂಗ್ ಎತ್ತಿರ್ತೀವಿ
ಸರಿ ಇದಕ್ಕೆ ಬಾ, ಬೋನ ಎರಡು ನಿಲ್ಸ್ ಬಾ.
ಈಗ ನಾವು ಅಂದಾಜು ಒಂದು ಐವತ್ತು ಸಾವಿರ ಕೊಡ್ತೀವಿ. ಒಪ್ಪತ್ತಿ ಅಲ್ಲಿ ಕಳಿಸ್ತೀರ, ನಮಗೆ ಗಾಡಿ ಮೇಲೆ ಕುಂದ್ರಕ್ ಬರಲ್ಲ.
ಹಾಂ ನಾನು ಮಾತಾಡ್ತಾ ಇರ್ತೀನಿ, ಕೇಳಿಸ್ಕೊ.
ಹ್ಞೂ ನೋಡ್ರಿ,
ಒಂದೇ ಒಂದು ರೈಡ್ ಹೋಗೋಣ. ಹಂಸಿಲ್ವ ಇಲ್ಲಿ?
ಬೇಕು ಬೇಕು ಸಗದಾಯ್ತು.
ಏಯ್ ಲೈಟ್ ಬರ್ಬೇಕಲ್ಲ, ಲೈಟ್ ಬತ್ತಲ್ಲ ಬತ್ತಲ್ಲ light, R P M light ಬರಬೇಕು, ಯಾಕೆ ಬತ್ತಲ್ಲ ಬ್ರೋ?
ಹಾಂ ಬರುತ್ತಾ? ಗೊತ್ತೇ ಅಲ್ವಾ? ಹಾಂ
ಗೈಸ್ ಟೈಮ್ ಒಂದು ಎಂಟು ಗಂಟೆ. ಈಗ ಮನೆಗೆ ಹೋಗ್ತಿದ್ದೆ. ಚೈನ್ ಕ್ಲೀನೆಲ್ಲ ಮಾಡಿ ಚೈನ್ ಲೂಬ್ ಮಾಡಿ ಆಯಿತು. ಇಲ್ಲೇ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಸೀದಾ ಮನೆಗೆ ಹೋದೆ. ಹೋಗೋಣ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೂ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಹಾಗೂ ಶೇರ್ ಮಾಡೋದೊಂದು ಮರಿಬೇಡಿ. ಅದು ಆ ಗಾಡೀಲಿ ಏನು ಡಿಫೆಕ್ಟ್ ಬಂತು ಅಂದರೆ ಇದು ಇದೈತಲ್ಲ ಆರ್ ಪಿ ಎಮ್ ಲೈಟ್ ಬರ್ತಿಲ್ಲ. ಈಗ ಏನು ಮಾಡೋದು ಗೊತ್ತಾಗ್ತಿಲ್ಲ. ಬನ್ನಿ ಸೀದಾ ನನ್ನ ಮನೆಗೆ ಹೋಗೋದೆ. ಅಲ್ಲೊಂದು ರ್ಯಾಡ್ದೊಂದು ಕಾರು ಹಂಗೆ ನಿಂತೈತೆ. ಕಾರನ್ನು ಏನೋ ಮುಟ್ಟಿಲ್ಲ ಕಾರಿಂದು. ಈಗ ಒಂದು ಹೋಗೋ ಸ್ಪ್ರೇ ಹೊಡೆದ್ಬಿಟ್ಟು ಕಾರ್ಗೆ ಏನೋ ಮಾಡ್ತೀನಿ. ಗೈಸ್, ಇನ್ನು ಮುಂದಿನ ನೆಕ್ಸ್ಟ್ ವೀಡಿಯೋ ಸಿಗೋಣ. ಇವತ್ತೇನೋ ಕಂಟೆ ಎಸ್ ಎಮ್ ಆರ್ ಗೇಮಿಂಗ್ ಬಗ್ಗೆ ಹೇಳ್ಬೇಕಾಯ್ತು, ಆವತ್ತು ವ್ಲಾಗಲ್ಲಿ ಹೇಳೋಕ್ಕಾಗಲೇ ಇಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವತ್ತು ಅದೇ ಕಂಟೆಂಟ್ ಮಾಡೋಣ ಅಂದ್ಕೊಂಡಿದ್ದೆ, ಆಗಲಿಲ್ಲ. ಬನ್ನಿ ಹೋಗ್ಲಿ, ಇನ್ನೇನು ಮಾಡೋಂಗಿಲ್ಲ.